ಸ್ನೇಹಿತರೆ ನಮಸ್ತೆ. ಉತ್ತರ ಕೊರಿಯಾದ ಸರ್ವಾಧಿಕಾರಿ ಹುಚ್ಚು ದೊರೆ ಕಿಮ್ಮಣ್ಣ KIM JONG UN ಮತ್ತೆ ಸುದ್ದಿಯಲ್ಲಿದ್ದಾನೆ. ಈ ಬಾರಿ ಅವನು ಸುದ್ದಿಯಲ್ಲಿರೋ ವಿಷಯ ಏನೆಂದರೆ ಮೂವತ್ತು ಜನ ಅಧಿಕಾರಿಗಳಿಗೆ ಮರಣದಂಡನೆ ವಿಧಿಸಿದ್ದಾನೆ. ಇದಕ್ಕೆ ಕಾರಣ ಏನೆಂದರೆ ಜುಲೈ ತಿಂಗಳಲ್ಲಿ ಉತ್ತರ ಕೊರಿಯಾದಲ್ಲಿ ಸಾಕಷ್ಟು ಮಳೆಯಾದ ಕಾರಣ ಪ್ರವಾಹದ ಸ್ಥಿತಿ ಎದುರಾಗಿತ್ತು. ಇದರಿಂದ ನಾಲ್ಕು ಸಾವಿರ ಮನೆಗಳಿಗೆ ಪ್ರವಾಹ ನುಗ್ಗಿತ್ತು ಹಾಗೂ ಹದಿನೈದು ಸಾವಿರ ಜನರು ಪ್ರವಾಹದ ಎಫೆಕ್ಟ್ ಆಗಿತ್ತು. ಅವರನ್ನು ಸ್ಥಳಾಂತರ ಕೂಡ ಮಾಡಬೇಕಾಯಿತು ಹಾಗೂ ಸಾಕಷ್ಟು ಸಾವು ನೋವುಗಳು ಉಂಟಾದವು. ಇದರಿಂದ ರೊಚ್ಚಿಗೆದ್ದ ನಮ್ಮ ಕಿಮ್ಮಣ್ಣ ಈ ಭೀಕರ ಪ್ರವಾಹಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಕಾರಣ ಅಂತ ಡಿಸೈಡ್ ಮಾಡಿ ಕಠಿಣ ಕ್ರಮ ಕೈಗೊಂಡಿದ್ದಾನೆ. ಆ ಕ್ರಮ ಏನೆಂದರೆ ಇಪ್ಪತ್ತರಿಂದ ಮೂವತ್ತು ಅಧಿಕಾರಿಗಳಿಗೆ ಮರಣದಂಡನೆ ವಿಧಿಸಲಾಗಿದೆ ಹಾಗೂ ಅವರನ್ನು ನೇಣಿಗೆ ಕೂಡ ಹಾಕಲಾಗಿದೆ ಎಂದು ಸೌತ್ ಕೊರಿಯಾದ ಚೋಸುಮ್ ಟಿವಿ ವರದಿ ಮಾಡಿದೆ. ಅಧಿಕಾರಿಗಳು ತಪ್ಪು ಮಾಡಿದರೆ ಅವರನ್ನು ಜೈಲಿಗೆ ಹಾಕಬೇಕು. ಅದ್ಬಿಟ್ಟು ಈ ಹುಚ್ಚ ಯಾಕಿಂಥ ನಿರ್ಧಾರ ತಗೋತಾನೆ ಅಂದರೆ ಈತ ತನ್ನ ಮಾನಸಿಕ ಸ್ಥಿಮಿತೆಯನ್ನು ಕಳೆದುಕೊಂಡಿದ್ದಾನೆ. ಇಂತಹ ಸಾಕಷ್ಟು ತಲೆಕೆಟ್ಟ ನಿರ್ಧಾರಗಳನ್ನು ತಗೊಂಡಿದ್ದಾನೆ. ಈ ನಿರ್ಧಾರಗಳನ್ನು ಕೂಡ ನೋಡೋಣ ಬನ್ನಿ. ಪಾರ್ನ್ ವಿಡಿಯೋಗಳನ್ನು ನೋಡಿದರೆ ಹಾಗೂ ಪಾರ್ನ್ ಮ್ಯೂಸಿಕ್ಕನ್ನು ನಾರ್ತ್ ಕೊರಿಯಾದಲ್ಲಿ ಕೇಳಿದರೆ ಅಲ್ಲಿನ ಪ್ರಜೆಗಳಿಗೆ ಜೈಲೇ ಗತಿ. ಅಪ್ಪಿತಪ್ಪಿ ಏನಾದರೂ ನಾರ್ತ್ ಕೊರಿಯಾದ ಜನ ಅಂತಾರಾಷ್ಟ್ರೀಯ ಕರೆ ಮಾಡಿದರೆ, ಅಂದರೆ ಬೇರೆ ದೇಶದವ್ರಿಗೆ ಫೋನ್ ಮಾಡಿದರೆ ಜೈಲೇ ಫಿಕ್ಸ್. ಉತ್ತರ ಕೊರಿಯಾದ ಒಬ್ಬ ಫ್ಯಾಕ್ಟರಿ ಮಾಲೀಕ ಇಂಟರ್ನ್ಯಾಷನಲ್ ಕಾಲ್ ಮಾಡಿದ್ದಕ್ಕೆ ಅವನನ್ನು ನೋಡ ನೋಡ್ತಿದ್ದಂತೆ ಒಂದೂವರೆ ಲಕ್ಷ ಜನರ ಮುಂದೆ ಕೊಲ್ಲಲಾಯಿತು. KIM JONG UN ಜೊತೆ ಮೀಟಿಂಗಲ್ಲಿದ್ದಾಗ ಅಲ್ಲಿ ಯಾರಾದರೂ ನಿದ್ದೆ ಮಾಡಿದರೆ ಇದನ್ನು ಸರ್ವೋಚ್ಚ ನಾಯಕನಿಗೆ ವಿಶ್ವಾಸದ್ರೋಹ ಅಂತ ಪರಿಗಣಿಸಿ ಜೈಲ್ಗೆ ಹಾಕ್ತಾರೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಅಂದರೆ ಮರಣದಂಡನೆ ಕೂಡ ಸಿಗಬಹುದು. ಎರಡು ಸಾವಿರದ ಹದಿನೈದರಲ್ಲಿ ಯಾಂಗ್ ಚಾಲ್ ಅನ್ನುವ ರಕ್ಷಣಾ ಮಂತ್ರಿಯನ್ನು ಎಲ್ಲರ ಮುಂದೆ ಕೊಲ್ಲಲಾಯಿತು. ಕಾರಣ ಕಿಮ್ ಅಣ್ಣನ ಮೀಟಿಂಗಲ್ಲಿ ನಿದ್ದೆಗೆ ಜಾರಿದ್ದ ಅಂತ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ನಿರ್ಧಾರ ತಗೊಂಡ್ರೆ ಯಾವ ಯಾವ ರಾಜಕಾರಣಿಗಳಿಗೆ ಪನಿಷ್ಮೆಂಟ್ ಆಗ್ಬೋದು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾರ್ತ್ ಕೊರಿಯಾದಲ್ಲಿ ಯಾರಾದರೂ ಜನರು ಕ್ರೈಮ್ ಮಾಡಿದರೆ ಜೈಲಿಗೆ ಹೋದರೆ ಅಂದ್ಕೊಳ್ಳಿ, ಅಕಸ್ಮಾತ್ ಆ ವ್ಯಕ್ತಿ ಜೈಲಿಂದ ಎಸ್ಕೇಪ್ ಆದರೆ ಆ ವ್ಯಕ್ತಿಯ ತಾತ, ತಂದೆ, ಮಕ್ಕಳು, ಕುಟುಂಬದವ್ರಿಗೆಲ್ಲ ಶಿಕ್ಷೆ ಆಗುತ್ತೆ. ಇದನ್ನು ತ್ರೀ ಜನರೇಷನ್ ಪನಿಷ್ಮೆಂಟ್ ಅಂತ ಕರೀತಾರೆ. ಯಾವ ವ್ಯಕ್ತಿಯು ಜೈಲಿಂದ ತಪ್ಪಿಸ್ಕೊಳ್ಳದೇ ಇರಲಿ ಅಂತ ಈ ಕಠಿಣ ನಿಯಮ ಜಾರಿಗೆ ಬಂದಿದೆ. ಸ್ನೇಹಿತರೆ, ಇದನ್ನು ಭಾರತಕ್ಕೆ ಕಂಪೇರ್ ಮಾಡಿ ನೋಡಿ. ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಮ್ಮ ಕಾನೂನು ಹೇಳುತ್ತೆ. ಆದರೆ ನಾರ್ತ್ ಕೊರಿಯಾದಲ್ಲಿ ನೀವು ತಪ್ಪು ಮಾಡಿದ್ರೆ ಕುಟುಂಬದವ್ರಿಗೆಲ್ಲ ಶಿಕ್ಷೆ ಆಗುತ್ತೆ. ಎಂಥ ವಿಪರ್ಯಾಸ ಅಲ್ವಾ?
ಮತ್ತೊಂದು ತಲೆಕೆಟ್ಟ ನಿರ್ಧಾರ ಅಂದರೆ ನೀವು ಈ ಕಿಮ್ ಹೇಳಿದಂತೆ ಹೇರ್ ಕಟ್ ಮಾಡಿಸಬೇಕು. ಅಲ್ಲಿನ ಸರ್ಕಾರ ಪುರುಷರಿಗೆ ಹದಿನೆಂಟು ಥರದ ಹೇರ್ ಕಟ್ ಸ್ಟೈಲ್ ಅಪ್ರೂವ್ ಮಾಡಿದೆ. ಮಹಿಳೆಯರಿಗೆ ಹತ್ತು ಥರದ ಹೇರ್ ಕಟ್ ಸ್ಟೈಲ್ ಅಪ್ರೂವ್ ಮಾಡಿದೆ. ಅಲ್ಲಿನ ಜನ ಈ ಸ್ಟೈಲ್ಗಳನ್ನು ಬಿಟ್ಟು ಬೇರೆ ಸ್ಟೈಲಲ್ಲಿ ಕಟಿಂಗ್ ಮಾಡಿಸಿದರೆ ಅವರಿಗೆ ಜೈಲ್ ಫಿಕ್ಸ್ ಅಂತ ಅರ್ಥ. ಅಲ್ಲಿನ ಜನ ಏನಾದರೂ ಕಿಮ್ ಜಾಂಗ್ನ ಸ್ಟೈಲಲ್ಲಿ ಕಟಿಂಗ್ ಮಾಡಿಸಿದ್ರು ಅಂದ್ಕೊಳ್ಳಿ, ಜೈಲು ಯಾತ್ರೆ ಫಿಕ್ಸು ಅಂದ್ಕೊಳ್ಳಿ. ನಾರ್ತ್ ಕೊರಿಯಾದ ರಾಜಧಾನಿ ಪ್ಯೋಂಗ್ಯಾಂಗ್ನಲ್ಲಿ ಏನಾದರೂ ನೆಲೆಸಬೇಕಂದ್ರೆ ದೊಡ್ಡ ಬಿಸ್ನೆಸ್ ಮಾಡಿ ಒಳ್ಳೆ ಹಣ, ಆಸ್ತಿ, ಐಶ್ವರ್ಯ, ಅಂತಸ್ತು, ಹೆಸರಿದ್ದರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ಅಲ್ಲಿ ಇರೋಕೆ ಚಾನ್ಸೇ ಇಲ್ಲ. ಉತ್ತರ ಕೊರಿಯಾದಲ್ಲಿ ಬುದ್ಧಿಸಮ್ ಆ್ಯಂಡ್ ಕೊರಿಯನಿಸಮ್ ಮಾತ್ರ ಫಾಲೋ ಮಾಡಬೇಕು. ಉತ್ತರ ಕೊರಿಯಾದಲ್ಲಿ ಬೈಬಲ್ ಬ್ಯಾನ್ ಆಗಿದೆ, ಏಕೆಂದರೆ ಅದು ವೆಸ್ಟರ್ನ್ ಕಲ್ಚರ್ನ ಸಿಂಬಲ್ ಅಂತ ಹಾಗೂ ಅಲ್ಲಿನ ಪ್ರಜೆಗಳು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ತಾರೆ ಅಂತ. ಒಬ್ಬ ಕ್ರಿಶ್ಚಿಯನ್ ಮಹಿಳೆ ಬೈಬಲನ್ನು ಹಂಚುತ್ತಾ ಇದ್ಲು ಎನ್ನುವ ಆರೋಪಕ್ಕೆ ಆಕೆಯನ್ನು ಅರೆಸ್ಟ್ ಮಾಡಿ ಅವಳನ್ನು ಕೊಲ್ಲಲಾಯಿತು. ನಾರ್ತ್ ಕೊರಿಯಾದಲ್ಲಿ ಐಫೋನ್, ಟಿವಿ, ಲ್ಯಾಪ್ಟಾಪ್ ಬ್ಯಾನ್ ಆಗಿದೆ. ಅಲ್ಲಿನ ಜನಕ್ಕೆ ಬೇಕೇ ಬೇಕು ಅಂದರೆ ಸರ್ಕಾರ ಹೇಳಿದ ಬ್ರ್ಯಾಂಡ್ನ ಫೋನ್ ಹಾಗೂ ಟಿವಿ ತಗೊಳ್ಬಹುದು ಅಷ್ಟೇ. ಹಾಗೂ ನಾರ್ತ್ ಕೊರಿಯಾದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಥವಾ ಯೂಟ್ಯೂಬ್ ಎಲ್ಲ ನಿಷಿದ್ಧ. ಇದನ್ನು ನಮ್ಮ ದೇಶದಲ್ಲಿ ಮಾಡಿದರೆ ಏನು ಕತೆ ಆಗುತ್ತೆ ಅಲ್ವಾ? ಇಷ್ಟನ್ನೆಲ್ಲ ಅಲ್ಲಿನ ಜನ ಎದುರಿಸೋಕಾಗದೆ ನಾರ್ತ್ ಕೊರಿಯಾ ಬಿಟ್ಟು ಬೇರೆ ದೇಶಕ್ಕೆ ಹೋಗಲು ಅಸಾಧ್ಯ. ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಆ ದೇವರೇ ಗತಿ. ಇಲ್ಲಿ ಇನ್ನೊಂದು ವಿಚಿತ್ರ ಪನಿಷ್ಮೆಂಟ್ ಇದೆ. ನಾರ್ತ್ ಕೊರಿಯಾದ ಅಥ್ಲೀಟ್ಗಳು ಏನಾದರೂ ಒಲಿಂಪಿಕ್ಸಲ್ಲಿ ಮೆಡಲ್ ತಗೊಂಡು ಬಂದರೆ ಅವ್ರಿಗೆ ಕಾರು, ಬಂಗ್ಲೆ, ದುಡ್ಡು ಕೊಡ್ತಾರೆ. ಇದರಲ್ಲೇನು ವಿಶೇಷ, ಭಾರತದಲ್ಲಿ ಕೂಡ ಕೊಡ್ತಾರೆ ಅಂತೀರಾ? ಕಥೆಯಲ್ಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಅಕಸ್ಮಾತ್ ಅಲ್ಲಿನ ಅಥ್ಲೀಟ್ಗಳು ಮೆಡಲ್ ಗೆಲ್ಲೋಕೆ ಆಗಲಿಲ್ಲ ಅಂದರೆ ಜೈಲ್ಗೂ ಹಾಕ್ಬೋದು. ಇಲ್ಲಾಂದರೆ ಮುರಿದು ಬಿದ್ದ ಮನೆಯಲ್ಲಿ ಮುಂದಿನ ಜೀವನ ಕಳಿಬೇಕು. ಅದು ಇಲ್ಲ ಅಂದರೆ ಕೋಲ್ ಮೈನಲ್ಲಿ ಜೀವನ ಪರ್ಯಂತ ಕೆಲಸ ಮಾಡುವ ಶಿಕ್ಷೆ ಕೂಡ ಇದೆ. ಪುರುಷರ ಡಬಲ್ಸ್ ಟೇಬಲ್ ಟೆನ್ನಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾರ್ತ್ ಕೊರಿಯಾದ ಜೋಡಿ ಸಿಲ್ವರ್ ಮೆಡಲ್ ಗೆದ್ದಿತ್ತು. ಗೆದ್ದ ಸಂಭ್ರಮದಲ್ಲಿ ಪೋಡಿಯಂ ಮೇಲೆ ಸೌತ್ ಕೊರಿಯಾದ ಬ್ರಾಂಜ್ ಮೆಡಲಿಸ್ಟ್ಗಳ ಜೊತೆಯಲ್ಲಿ ನಗು ನಗುತ್ತಾ ಸೆಲ್ಫಿ ತಗೊಂಡಿದ್ದಕ್ಕೆ ಕಠಿಣ ಕ್ರಮ ತೆಗೆದುಕೊಂಡಿದ್ದಾರೆ. ಕಾರಣ ಸೌತ್ ಕೊರಿಯಾ ನಾರ್ತ್ ಕೊರಿಯಾದ ಪರಮಶತ್ರು ಅಂತ, ಅಂಥವ್ರ ಜೊತೆ ಸ್ಮೈಲ್ ಮಾಡಿದ್ದೀರಾ ಅಂತ. ನೋಡಿ ಫ್ರೆಂಡ್ಸ್, ಇದೇ ಈ ಹುಚ್ಚು ದೊರೆಯ ತಲೆಕೆಟ್ಟ ನಿರ್ಧಾರಗಳು. ನಮಗೆ ಇಲ್ಲಿಂದ ಕೇಳೋಕೆ ಇಷ್ಟು ಕಷ್ಟ ಆಗುತ್ತೆ, ಇನ್ನು ಅಲ್ಲಿನ ಜನ ಪಾಪ ಇದನ್ನು ಹೇಗೆ ಅನುಭವಿಸ್ತಾ ಇದ್ದಾರೋ. ಆ ಜನರನ್ನು ದೇವರೇ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.